ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಉದ್ದಿನಬೇಳೆ ಮತ್ತು ಹೆಸರಿನ ಹಪ್ಪಳ ಹೆಂಗೆ ಮಾಡೋದಂಥೇಳಿ ನೋಡೋಣ ಬರ್ರಿ. ನಾವು ಹಪ್ಪಳ ಮಾಡೋಕ್ಕಂಥೇಳಿ ಎರಡು ಚಟಾಕ್ನಷ್ಟು ಉದ್ದಿನಬೇಳೆ ಮತ್ತು ಎರಡು ಚಟಾಕ್ನಷ್ಟು ಹೆಸರು ಬೇಳೆಯನ್ನು ತೊಗೊಂಡೇವ್ರಿ. ನಿಮಗೆ ಜಾಸ್ತಿ ಬೇಕಪ್ಪ ಅಂತಂದ್ರೆ ನೀವು ಸೇಮ್ ಪ್ರಮಾಣದೊಳಗೆ ಜಾಸ್ತಿನೂ ತೊಗೋಬೋದ್ರಿ. ಇವನ್ನ ನಾವು ಗಿರ್ನಿಗೆ ಹಾಕ್ಸ್ಕೊಂಬರ್ಬೇಕ್ರಿ. ಗಿರ್ನಿಗೆ ಹಾಕ್ಸ್ಕೊಂಬರೋಕ್ಕಿಂತ ಮುಂಚೆ ಅದ್ರ ಜೊತೆಗೆ ಕುಯ್ ಪುಯ್ ಪಾಪಡ್ ಮಸಾಲ ಅಂಥೇಳಿ ಮಾರ್ಕೆಟ್ ಒಳಗೆ ಸಿಗುತ್ತೆ ರೀ. ನಿಮಗೆ ಈ ರೀತಿ ಅನ್ನಕ್ಕೆ ಬರಲಿಲ್ಲಪ್ಪ ಅಂತಂದ್ರೆ ಹಪ್ಪಳ ಖಾರ ಕೊಡ್ರಿ ಅಂತ ಹೇಳಿದ್ರು ಸಹಿತ ನಿಮಗೆ ಈ ಮಸಾಲ ಸಿಗ್ತೈತ್ರಿ. ಇದನ್ನು ನಾವು ಉದ್ದಿನಬೇಳೆ ಮತ್ತು ಹೆಸರು ಬೇಳೆ ಒಳಗೆ ಮಿಕ್ಸ್ ಮಾಡಿ ಗಿರ್ನಿಗೆ ಹಾಕ್ಸ್ಕೊಂಡು ಬರ್ಬೇಕ್ರಿ. ಆಮೇಲೆ ಈ ಮಸಾಲ ಹಾಕೋದ್ರಿಂದ ಹಪ್ಪಳ ಏನಪ್ಪ ಅಂತಂದ್ರೆ ಪಳ್ಳಾಗಿ ಬರ್ತಾವ್ರಿ. ನಾವು ಹಪ್ಳಕ್ಕೆ ಹಾಕಕ್ಕಂಥೇಳಿ ಈಗ ಖಾರನೂ ರೆಡಿ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹಪ್ಪಳ ಖಾರ ಅಷ್ಟು ಖಾರ ಇರಂಗಿಲ್ಲ. ಹಾಗಾಗಿ ನಾವು ಇನ್ನೊಂದು ಸ್ವಲ್ಪ ಟೇಸ್ಟಿಗೆ ಖಾರ ಹಾಕ್ಕೊಂಡ್ರಾಯ್ತು ಅಂಥೇಳಿ ನಾವು ಖಾರವನ್ನು ಹಸಿಮೆಣ್ಸಿಕಾಯಿನ ತೊಗೊಂಡೇನಿ ರೀ. ಹಸಿಮೆಣ್ಸಿಕಾಯಿನ ಡೈರೆಕ್ಟಾಗಿ ಮಿಕ್ಸಿ ಮಾಡೋದ್ರಿಂದ ಅದಿನ್ನೂ ಬೀಜ ಅದು ಉಳಿ ಸಾಧ್ಯತೆ ಇರ್ತೈತಿ. ಹಾಗಾಗಿ ನಾವು ಹಸಿಮೆಣ್ಸಿಕಾಯನ್ನು ಸ್ವಲ್ಪ ನೀರಿನೊಳಗೆ ಕುದಿಸ್ಕೊಂಡು ಆಮೇಲೆ ಅದು ಸ್ವಲ್ಪ ಮೆತ್ತಗಾದಮೇಲೆ ಉಪ್ಪು ಹಾಕಿ ಮಿಕ್ಸಿ ಮಾಡಿ ಇಟ್ಕೋಬೇಕ್ರಿ. ಅದನ್ನು ಪೇಸ್ಟ್ ಥರ ನಾವು ರುಬ್ಬಿ ಇಟ್ಕೋಬೇಕು. ಅಂದ್ರೆ ಯಾವುದೇ ಬೀಜ ಇಲ್ದಂಗೆ, ಆಮೇಲೆ ಗ ತರಿ ತರಿ ಇಲ್ದಂಗೆ ನಾವು ಪೂರ್ತಿ ಸ್ಮೂತಾಗಿ ನಾವು ಪೇಸ್ಟ್ ರೀತಿಯಾಗಿ ರುಬ್ಕೋಬೇಕ್ರಿ. ನೋಡಿರಿ, ಈ ರೀತಿ ರುಬ್ಬಿ ಇಟ್ಕೊಂಡೇವಿ. ಈಗ ನಾವು ಏನು ಗಿರ್ನಿಗೆ ಹಾಕಿಸ್ಕೊಂಬಂದಿದ್ವಲ್ರಿ ಉದ್ದಿನಬೇಳೆ ಮತ್ತು ಹೆಸರುಬೇಳೆ ಹಿಟ್ಟನ್ನು, ಅದನ್ನು ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಮೊದಲು ಸಾನಿಗೆ ಹಿಡಿಬೇಕ್ರಿ. ಯಾವುದೇ ಹಿಟ್ಟನ್ನು ನಾವು ಗಿರ್ನಿಗೆ ಹಾಕ್ಸ್ಕೊಂಬಂದರೂ ಸಹಿತ ನಾವು ಅದನ್ನು ಏನು ಮಾಡಬೇಕು, ಸಾನಿಗೆ ಹಿಡಿದು ತೊಗೋಬೇಕ್ರಿ. ಆಮೇಲೆ ಟೇಸ್ಟಿಗೆ ಅಂಥೇಳಿ ನಾವು ಉಪ್ಪು ಮತ್ತೇನು ರುಬ್ಬಿಟ್ಕೊಂಡಿದ್ವಲ್ಲ ಹಸಿ ಖಾರ ಅದನ್ನು ಹಿಟ್ಟೊಳಗೆ ಹಾಕೋಬೇಕ್ರಿ. ಹಾಕ್ಕೊಂಡು ಪೂರ್ತಿಯಾಗಿ ಹಿಟ್ಟೊಳಗೆ ಅದು ಖಾರ ಮಿಕ್ಸ್ ಆಗುವರೆಗೂ ನಾವು ಕೈಯಿಂದ ಕಲಸ್ಬೇಕ್ರಿ. ಖಾರ ಪೂರ್ತಿಯಾಗಿ ಹಿಟ್ಟೊಳಗೆ ಮಿಕ್ಸ್ ಆಗೈತ್ರಿ. ಈಗ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ಕಲಸ್ಕೋಬೇಕ್ರಿ. ಇದನ್ನು ಮೆತ್ತಗೆ ಕಲಸ್ಕೋಬಾರ್ದ್ರಿ. ಯಾಕಂದ್ರೆ ನಾವು ಎರಡು ದಿನ ಈ ಹಿಟ್ಟನ್ನು ನೆನೆ ಇಡ್ಬೇಕ್ರಿ. ಅಂದ್ರೆ ಹಪ್ಪಳ ಪಳ್ಳಾಗಿ ಬರ್ತಾವ್ರಿ. ಹಾಗಾಗಿ ನಾವು ಪೂರ್ತಿ ಗಟ್ಟಿ ಆಗುವಂಗೆ ನಾವು ನಾದ್ಕೋಬೇಕ್ರಿ. ಚಪಾತಿ ಹಿಟ್ಟಿನಂಗೆ ನಾದ್ಕೊಂಡ್ರಪ್ಪ ಅಂತಂದ್ರೆ ಅದು ಮೆತ್ತಗಿರುತ್ತೆ ರೀ. ಹಾಗಾಗಿ ಅದಕ್ಕಿಂತ ಗಟ್ಟಿಯಾಗಿ ನಾದ್ಕೋಬೇಕ್ರಿ. ನೋಡಿರಿ, ನಾವು ಒಂದು ಹಾಳಿಯೊಳಗೆ ಆ ನಾದಿಟ್ಟಂಥ ಹಿಟ್ಟನ್ನು ನಾವು ಹಾಳಿಯೊಳಗೆ ಇಟ್ಟಿದ್ವಿ ರೀ ಎರಡು ದಿನ. ಈಗ ಎರಡು ದಿನ ಆದಮೇಲೆ ಈಗ ಹಿಟ್ಟು ಹಿಂಗಾಗೈತ್ರಿ. ಈಗ ಅದು ಇನ್ನೂ ಸ್ವಲ್ಪ ಗಟ್ಟಿ ಇರುತ್ತೆ ರೀ, ಲಟ್ಸಕ್ಕೆ ಬರೋಂಗಿಲ್ಲ. ಹಾಗಾಗಿ ನಾವು ಏನಪ್ಪ ಅಂತಂದ್ರೆ ಹಿಂಡಿ ಕಲ್ಲು ಐತಲ್ರಿ, ಆ ಹಿಂಡಿ ಕಲ್ಲಿಗೂ ಸ್ವಲ್ಪ ಎಣ್ಣೆ ಸವರಿ ಮತ್ತು ನಾದಿಟ್ಕೊಂಡೇವಲ್ರಿ ಹಿಟ್ಟು, ಅದಕ್ಕೂ ಸ್ವಲ್ಪ ಎಣ್ಣೆ ಸವರಿ ಕಲ್ಲಿನಿಂದ ಜಜ್ಕೋಬೇಕ್ರಿ. ಅಂದ್ರೆ ಅದು ಸ್ವಲ್ಪ ಮೆತ್ತಗಾಗಿ ಬರ್ತೈತ್ರಿ. ಅಂದ್ರೆ ನಾದಿಟ್ಟೇವಲ್ರಿ, ಅದು ಶಕ್ಕಿ ಶಕ್ಕಿ ಆಗಿರ್ತೈತಿ. ಹಾಗಾಗಿ ಅದು ಮೆತ್ತಗೆ ಬರಲಿ ಅಂಥೇಳಿ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಎಣ್ಣೆ ಹಚ್ಚಿ ಅದನ್ನು ಕುಟ್ತೇವೆ ರೀ. ಜಜ್ಜಿದ್ವಿ ಅಂದ್ರೆ ಅದಿನ್ನೂ ಮೆತ್ತಾಗಿ ಬರ್ತೈತ್ರಿ.
ನೋಡಿರಿ, ಈ ರೀತಿಯಾಗಿ ನಾವು ಜಜ್ಕೊಳಕತ್ತೀವಿ. ಇದನ್ನು ಮೆತ್ತಗೆ ಚ ಮೆತ್ತಗಾಗುವರೆಗೂ ನಾವು ಜಜ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಸ್ಮೂತಾಗಿ ಬಂದೈತ್ರಿ. ಅಂದ್ರೆ ಹಪ್ಪಳ ಪಳ್ಳಾಗಿ ಬರ್ತಾರೆ. ನೋಡಿರಿ, ಎಷ್ಟು ಮೆತ್ತಗಾಗೈತಿ. ಆಗಲ್ಲಿ ಹೆಂಗಿತ್ತು, ಇವಾಗ ಹೆಂಗಾಗೈತಿ. ಇದನ್ನು ಹೊರಗಿಟ್ರೆ ಶೆಕೆ ಆಕ್ಕತಿ. ಹಾಗಾಗಿ ನಾವು ಮತ್ತು ಹೊಳ್ಳಿ ಹಾಳಿ ಒಳಗೆ ಇಡ್ಬೇಕ್ರಿ. ಈಗ ನಮಗೆ ಯಾವ ರೀತಿಯಾಗಿ ಹಪ್ಪಳ ಬೇಕು ನೋಡಿರಿ, ಆ ರೀತಿ ಒಳಗೆ ನಾವು ಉಳ್ಳಿಯನ್ನು ಹರ್ಕೋಬೇಕ್ರಿ. ಅಂದ್ರೆ ದೊಡ್ಡ ದೊಡ್ಡ ಹರ್ಕೊಂಡ್ರೆ ದೊಡ್ಡ ಹೊಕ್ಕಾವ್ರಿ. ಇಲ್ಲಪ್ಪ ಅದು ನಮಗೆ ಮೀಡಿಯಮ್ ಬೇಕಂತಂದ್ರೆ ಸಣ್ಣ ಸಣ್ಣ ಉಳ್ಳಿಯನ್ನಾಗಿ ನಾವು ಮಾಡ್ಕೋಬೇಕ್ರಿ. ಈ ಹಪ್ಪಳ ಮಾಡಾಕಂತ ಹೇಳಿ ಹಪ್ಪಳ ಒತ್ತು ಮಷಿನ್ ಸಿಗ್ತೈತ್ರಿ. ಅದನ್ನು ತೊಗೊಂಬಂದು ನಾವು ಹಿಂಗೆ ಉಳ್ಳಿ ಮಾಡಿ ಅದ್ರೊಳಗಿಟ್ಟು ಹತ್ಕಿದ್ರೆ ರೌಂಡಾಗಿ ಹಪ್ಪಳ ರೆಡಿ ಆಕ್ಕವ್ರಿ. ಆದ್ರೆ ಆ ರೀತಿ ಮಾಡೋದ್ರಿಂದ ಹಪ್ಪಳ ಸ್ವಲ್ಪ ದಪ್ಪಾಗಿ ಬರ್ತಾವ್ರಿ. ನಾವು ಅದನ್ನು ಮಾಡೋದಕ್ಕಿಂತ ನಾವು ಹಿಂಗೆ ಉಳ್ಳಿ ಹರ್ಕೊಂಡು ಮನ್ಯಾಗ ಲಟ್ಟಿಸಿ ಮಾಡೋದ್ರಿಂದ ಹಪ್ಪಳ ಪಳ್ಳಾಗಿ ಬಾಯೊಳಗೂ ಟೇಸ್ಟಾಗಿ ಬರ್ತಾವ್ರಿ. ಈಗ ನಾವು ಏನು ಉಳ್ಳಿ ಹರ್ಕೊಂಡಿದ್ವಲ್ರಿ, ಅದನ್ನು ಹಿಟ್ಟು ಹಚ್ಚಿ, ಯಾವ ಹಿಟ್ಟಪ್ಪ ಅಂತಂದ್ರೆ ನಾವೇನು ಗಿರಣಿಗೆ ಉದ್ದಿನಬೇಳೆ ಮತ್ತು ಹೆಸರಿನ ಬೇಳೆಯನ್ನು ಹಿಟ್ಟು ತೊಗೊಂಡಿದ್ವಲ್ರಿ, ಅದ್ರಾಗ ಸ್ವಲ್ಪ ಹಿಟ್ಟು ತೆಗೆದಿಟ್ಕೊಂಡಿದ್ವಿ. ಅದನ್ನು ಹಚ್ಚಿ ಹಚ್ಚಿ ನಾವು ತೆಳ್ಳಗೆ ಲಟ್ಟಿಸ್ಬೇಕ್ರಿ. ದಪ್ಪ ಆದ್ರೆ ಚಲೋ ಅನ್ಸಂಗಿಲ್ಲ ರೀ ಹಪ್ಪಳ. ಹಾಗಾಗಿ ನಾವು ಪೂರ್ತಿ ತೆಳ್ಳಗೆ ಲಟ್ಟಿಸಿ ಇಟ್ಕೋಬೇಕ್ರಿ. ನೋಡಿರಿ, ಈ ರೀತಿಯಾಗಿ ಇಷ್ಟು ಹಪ್ಪಳನ ಲಟ್ಟಿಸಿ ಇಟ್ಕೊಂಡೇವಿ. ಇವನ್ನ ನಾವು ಬಿಸಿಲಿಗೆ ಒಣಗಿಸ್ಬಾರ್ದ್ರಿ. ಯಾಕಪ್ಪ ಅಂತಂದ್ರೆ ಈ ಹಪ್ಪಳನ ನಾವು ಮನೆಯೊಳಗೆ ಒಂದು ವೇಲರ ಇಲ್ಲ ಸೀರೆನಾರ ಹಾಕಿ ನಾವು ಹಪ್ಪಳವನ್ನು ಒಂದು ಎರಡು ದಿನ ಒಣಗಿಸ್ಬೇಕ್ರಿ. ಇವು ಎಷ್ಟು ಜಲ್ದಿ ಒಣಗ್ತಾವಪ್ಪ ಅಂತಂದ್ರೆ ಬರೇ ಗಾಳಿ ನೆರಳಿಗೆ ಇವು ಜಲ್ದಿ ಒಣಗ್ತಾವ್ರಿ. ಹಾಗಾಗಿ ಇವನ್ನ ಸ್ವಲ್ಪ ಹತ್ತು ಹತ್ತು ನಿಮಿಷ ಹದಿನೈದು ನಿಮಿಷ ಮ್ಯಾಲೆ ಕೆಳಗೆ ಹೊಳ್ಸಿ ಹೊಳ್ಸಿ ಹಾಕ್ಬೇಕ್ರಿ. ಇಲ್ಲಪ್ಪ ಅಂತಂದ್ರೆ ಉಬ್ಬಿ ಉಬ್ಬಿದಂಗೆ ಆಗಿಬಿಡ್ತಾವೆ. ಆಮೇಲೆ ನಾವು ಡಬ್ಬಿಯೊಳಗೆ ತುಂಬಾಕ ಅದು ಸರಿ ಅನ್ಸಂಗಿಲ್ಲ. ಹಾಗಾಗಿ ಅವಾಗವಾಗ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಹೊಳಸಿ ಹೊಳಸಿ ಹಾಕ್ತಿರ್ಬೇಕ್ರಿ. ಇವನ್ನ ಎರಡು ದಿನದವರೆಗೂ ನಾವು ನೆರಳೊಳಗೆ ಒಣಗಿಸ್ಬೇಕ್ರಿ. ಈ ಹಪ್ಪಳನ ನಾವು ವರ್ಷಾನ್ ಪೂರ್ತಿನೂ ಇಟ್ಕೊಂಡು ತಿನ್ಬೋದು ರೀ. ಆಮೇಲೆ ಫಂಕ್ಷನಿಗೂ ಈ ಹಪ್ಪಳನ ಯೂಸ್ ಮಾಡ್ಬೋದು. ಅಮಾವಾಸ್ಯೆ ಹುಣ್ಣಿಮೆಗಂಕರು ಹಪ್ಪಳ ಸಂಡ್ಗಿ ಬೇಕರಿ. ಹಾಗಾಗಿ ಆವಾಗೂ ನಾವು ಇವನ್ನ ಮಾಡಿಕೊಂಡು ತಿನ್ಬೋದು ರೀ. ಇವನ್ನ ಬಿಸಿಲಿಗೆ ಯಾವಾಗ ಒಣಗಿಸ್ಬೇಕಪ್ಪ ಅಂತಂದ್ರೆ ಎರಡು ದಿನ ಇವು ಒಣಗಿದ ಆದಮೇಲೆ ನಾವು ಇವನ್ನ ಭಾಳ ಬಿಸಿಲು ಇರ್ತೈತಲ್ರಿ, ಆವಾಗ ಒಣಗಿಸ್ಬಾರ್ದು ರೀ. ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ನಾವು ಇವನ್ನ ಒಣಗಿಸ್ಬೇಕ್ರಿ. ಅಂದ್ರೆ ಎಳೆ ಬಿಸಿಲು ಅಂತ ಇರುತ್ತಲ್ರಿ, ಆವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ಇವನ್ನ ಬಿಸಿಲಿಗೆ ಒಣಗಿಸಿ ಆಮೇಲೆ ಸ್ವಲ್ಪ ಆರಿದ ನಂತರ ಡಬ್ಬಿಯೊಳಗೆ ತುಂಬಿ ಇಟ್ಕೋಬೇಕ್ರಿ. ಇವನ್ನ ಮಕ್ಕಳು ಸಹಿತ ಇಷ್ಟಪಟ್ಟು ತಿಂತಾರೆ ರೀ. ಆಮೇಲೆ ಮನ್ಯಾನವ್ರಿಗೂ ಹಬ್ಬ ಹರಿದಿನಗಳೊಳಗಂಕರು ನಮ್ಮ ಉತ್ತರ ಕರ್ನಾಟಕದ ಕಡೆ ಹಪ್ಪಳ ಸಂಡ್ಗಿ ಅಂಕರು ಬೇಕೇ ಬೇಕ್ರಿ. ನೋಡಿರಿ, ಪೂರ್ತಿಯಾಗಿ ಒಣಗ್ಯಾವು. ಇವನ್ನ ಕರ್ದು ನೋಡೋಣ ಬರ್ರಿ. ಈಗ ಈ ಹಪ್ಪಳನ ನಾವು ಕರ್ದೂ ಮಾಡ್ಬೋದು, ಇಲ್ಲಪ್ಪ ಅಂತಂದ್ರೆ ಸುಟ್ಟುನು ತಿನ್ಬೋದು ರೀ.
ಕರ್ದಿದ್ದು ತಿನ್ನಕ್ಕೆ ಒಲ್ಲೆ ಅನ್ನೋರು, ಡಯಟ್ ಮಾಡ್ತಿರೋರು ಈ ಹಪ್ಪಳವನ್ನು ಸುಟ್ಟು ತಿನ್ಬೋದು ರೀ. ಇದ್ರದ್ದು ಟೇಸ್ಟ್ ಸೂಪರಾಗಿ ಇರ್ತೈತೆ ರೀ. ಸುಟ್ಟ ಹಪ್ಳದ ಟೇಸ್ಟ್ ಒಂಥರ ಆದ್ರೆ ಕರ್ದಿದ್ದ ಹಪ್ಳದ ಟೇಸ್ಟ್ ಇನ್ನೊಂದು ಥರ ರೀ. ನೀವು ಎರಡು ರೀತಿಯಾಗಿಯೂ ಹಪ್ಪಳನ ತಿನ್ಬೋದು ರೀ. ನಿಮಗೆ ಇಷ್ಟ ಬಂದಂಗೆ ನೀವು ಕರಿದು ತಿನ್ಬೋದು ರೀ. ಆಮೇಲೆ ಈ ಹಪ್ಪಳ ಎಲ್ಲರಿಗೂ ಭಾಳ ಇಷ್ಟ ಆಕ್ಕಾವ್ರಿ. ಇವನ್ನ ಮನೆಯೊಳಗೆ ಅಡ್ಡಾಡ್ಕೊತನೂ ಸಹಿತ ತಿನ್ಬೋದು ರೀ. ಇವನ್ನ ಮಾಡಿ ಇಟ್ಕೊಂಡಿಪ್ಪ ಅಂತಂದ್ರೆ ಒಂದು ವರ್ಷ ಇಲ್ಲ ಎರಡು ವರ್ಷದವರೆಗೂ ಹಪ್ಪಳ ಮಾಡೋ ಅವಶ್ಯಕತೆ ಇರೋಂಗಿಲ್ಲ, ಅಷ್ಟ್ರವರೆಗೂ ಬರ್ತಾವೆ. ನೀವು ಯಾವ ರೀತಿ ಮಾಡ್ಕೊತೀರಿ ನೋಡಿ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ರೀ. ನೋಡಿರಿ, ಈ ರೀತಿಯಾಗಿ ಹಪ್ಪಳ ಗರಿ ಗರಿಯಾಗಿ ಬಂದಾವು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.